ಬಂದಾಗ ನಿನಗೆ ಯಮಬೇಡಿ ತಡಿಯಾರಿಲ್ಲ ನೋಡಿ, ಬಂದಾಗ ನಿನಗೆ ಯಮಬೇಡಿ. ಆ
ಸರಿ ಗರಿ ಗ ಪ ಗ ಪದ ಪದ ಸಾರಿ ಗಾರೆ ಗರೆ ಸದ ಗ ಸರಿ ಗರೆ ಸದ ಸರಿ ಗ ಪ ಗರೆ ಸದ ಸರಿ ಗ ಗ ಗ ರೆ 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 ಸದ ಸ ರೆ ರೆ ಸದ ಸ ದ ಪ ಗ ಪ the the ಪ ಗ ಪ ಗ ರೆ ಸರಿ ಗ ರೆ ಗ ಪ ಗ ಪ ದ ಪ ದ ಸ ಪ ದ ಸ ಪ ದ ಸ ಪ ದ ಸ ಪ ದ ಸ ರೆ ಸ ಧ.
ಕಂಡದ್ದು ಬಯಸಿ ಭ್ರಮಗೇಡಿ, ಕಂಡಾಗ ಕುಣದೆಲ್ಲ ಕೋಡಿ. ಕಂಡದ್ದು ಬಯಸಿ ಭ್ರಮಗೇಡಿ, ಕಂಡಾಗ ಕುಣದೆಲ್ಲ ಕೋಡಿ. ಬಂದಾಗ ನಿನಗ ಯಮಬೇಡಿ, ತಡಿಯವರು ಯಾರಿಲ್ಲ ನೋಡಿ. ಬಂದಾಗ ನಿನಗ ಯಮಬೇಡಿ, ತಡಿಯವರು ಯಾರಿಲ್ಲ ನೋಡಿ. ಬಂದಾಗ ನಿನಗ ಯಮಬೇಡಿ, ತಡಿಯವರು ಯಾರಿಲ್ಲ ನೋಡಿ. ನಿಂದೆ ನಿನಗ ತಿಳಿದಿಲ್ಲ, ಹರನಿಂದೆ ಮಾತ್ರ ಬಿಡಲಿಲ್ಲ. ನಿಂದೆ ನಿನಗ ತಿಳಿದಿಲ್ಲ, ಹರನಿಂದೆ ಮಾತ್ರ ಬಿಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ. ಬರಿ ಗರ್ವದಿಂದ ನಡೆದಲ್ಲ, ಬರಿ ಗರ್ವದಿಂದ. ಆ ನಿಂದೆ ನಿನಗ ತಿಳಿದಿಲ್ಲ, ಬರನಿಂದೆ ಮಾತ್ರ ಬಿಡಲಿಲ್ಲ.
ವಿದ್ವಾನ್ ನೌಸಾದ್ ಹಾಗೂ ನಿಷಾದ್ ಅವ್ರಿಗೆ ಜೋರಾದ ಚಪ್ಪಾಳೆ ಇರಲಿ. ಎಲ್ಲ ಕಲಾ ಬಳಗಕ್ಕೂ ಪೂಜ್ಯರ ಆಶೀರ್ವಾದ ಸದಾ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ತುಂಬು ಹೃದಯದಿಂದ ಹಾರೈಸ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನೀವೆಲ್ಲ ಈ ಪವಿತ್ರವಾದ ಕೈಲಾಸ ಮಂಟಪದಲ್ಲೇ ಇದ್ದೀರಿ. ಅಪರೂಪದ ಕಾರ್ಯಕ್ರಮ ಜಾತ್ರೆ ತೇರನ್ನ ಎಳೆದು ಆ ತೇರಿನ ಸಂದರ್ಭದಲ್ಲಿ ನೀವೆಲ್ಲ ಭಕ್ತಿಯಿಂದ ಆ ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಂಡ್ರಿ. ಒಂದ್ ಕಡೆ ಹೇಳ್ತದೆ, ನಾವೆಲ್ಲ ನೆನಪಿಸ್ಕೋಬೇಕು, ಹಣ ಹೇಳುತ್ತೆ ನನ್ನನ್ನ ಗಳಿಸು ಅಂತ, ನೀರು ಹೇಳುತ್ತೆ ನನ್ನನ್ನ ಉಳಿಸು ಅಂತ, ನಿಸರ್ಗ ಹೇಳುತ್ತೆ ನನ್ನನ್ನ ಪ್ರೀತಿಸು ಅಂತ, ಸಮಯ ಅನ್ನುತ್ತೆ ನನ್ನನ್ನು ಸರಿಯಾಗಿ ಬಳಸು ಅಂತ. ಆದ್ರೆ ಗವಿಸಿದ್ದೇಶನ ತೇರು ಇವತ್ತು ಹೇಳ್ತದೆ, ನನ್ನನ್ನ ಕಣ್ತುಂಬ ವೀಕ್ಷಿಸು, ಮನಸಾರ ಸ್ಮರಿಸು, ನಿನಗೆ ಮುಕ್ತಿಯನ್ನ ನೀಡ್ತೇನೆ ಅಂತಕ್ಕಂಥ ಒಂದು ಸಂದೇಶವನ್ನ, ಆಶೀರ್ವಾದವನ್ನ ನೀಡಿದೆ. ನಿಜವಾಗ್ಲೂ ನೀವೆಲ್ಲ ಪುಣ್ಯವಂತರು. ಜಾತ್ರೆ ಹೀಗೂ ಮಾಡ್ಬೋದು ಅನ್ನೋದಕ್ಕೆ ಒಂದು ರಥೋತ್ಸವದ ಚಾಲನೆಯನ್ನು ಮಾಡಿರ್ತಕ್ಕಂಥವರು, ಉದ್ಘಾಟನೆ ಮಾಡಿರ್ತಕ್ಕಂಥವರು, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಜನಿಸಿರ್ತಕ್ಕಂಥವರು ಶ್ರೀ ಸಿ ಎಚ್ ವಿಜಯಶಂಕರ್ ಅವರು, ಗೌರವಾನ್ವಿತ ರಾಜ್ಯಪಾಲರು. ಅವ್ರಿಗೊಂದು ಜೋರಾದ ಚಪ್ಪಾಳೆನ ತಟ್ಟಿ ಸ್ವಾಗತವನ್ನು ಬಯಸಿ, ಅವರಿಗೆ ಹುಬ್ಬಳ್ಳಿ ಮೂರು ಸಾವಿರ ಮಠದ ಜಗದ್ಗುರು ಮಹಾಸನ್ನಿಧಿಯವರಿಂದ ಸಿ ಎಚ್ ವಿಜಯಶಂಕರ್ ದಂಪತಿಗಳಿಗೆ ಗೌರವಿಸಲಾಗ್ತದೆ. ಜಗದ್ಗುರು ಮಹಾಸನ್ನಿಧಿಯವರು ಗೌರವಿಸಬೇಕು. ಕೊಪ್ಪಳ ಜಿಲ್ಲೆಯ ಬಿನ್ನಾಳ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥವರು, ಪ್ರಸ್ತುತ ಮೇಘಾಲಯದ ಗೌರವಾನ್ವಿತ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕರ್ನಾಟಕದ ಗ್ರಾಮೀಣ ಹಿನ್ನೆಲೆಯಲ್ಲಿ ಆರಂಭವಾದ ರಾಜಕೀಯ ಪಯಣ ಇಂದು ಮೇಘಾಲಯದ ರಾಜ್ಯಪಾಲರ ಹುದ್ದೆ ಅವರಿಗೆ ತಲುಪಿದೆ. ಅವರ ಜವಾಬ್ದಾರಿಯುತ ಮನೋಭಾವದ ಪ್ರತೀಕವಾಗಿದೆ. ಸರಳ ಸಜ್ಜನಿಕೆಯ ಸೇವಾ ಮನೋಭಾವದ ಶ್ರೀ ಸಿ ಎಚ್ ವಿಜಯಶಂಕರ್ ಅವರು ಪರಮ ಪೂಜ್ಯರಲ್ಲಿ ಅತ್ಯಂತ ಶ್ರದ್ಧೆಯನ್ನ ಹೊಂದಿರತಕ್ಕಂಥವರು. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲೇ ಜನಿಸಿರ್ತಕ್ಕಂಥವರು ಇವತ್ತು ಒಂದು ದೊಡ್ಡ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಅಷ್ಟೇ ಭಕ್ತಿವಂತರು, ಸಜ್ಜನರು. ಜೋರಾದ ಚಪ್ಪಾಳೆ ಇರಲಿ. ಅವರಿಗೆ ಮೂರು ಸಾವಿರ ಮಠದ ಜಗದ್ಗುರು ಮಹಾಸನ್ನಿಧಿಯವರಿಂದ ಗೌರವಿಸಲಾಗ್ತದೆ. ಈಗ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ.